ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ಲ್ಯಾನ್ ಏನಂದ್ರೆ, ನಮ್ದು ಸೌತ್ ಸೈಡ್ ರೋಡ್ ಐತಿ. ಸೊ ನಾವು ಈಸ್ಟ್ ಸೈಡ್ ಮನಿದ ಮೇನ್ ಡೋರ್ ಕೊಟ್ಟಿರ್ತೀವಿ. ಸೊ ಯಾವ ರೀತಿ ಕೊಟ್ಟಿರ್ತೀವಿ, ರೂಮ್ಸ್ ಯಾವ ಸೈಜಿನ ಹೋದವು ಅನ್ನೋದನ್ನು ಕಂಪ್ಲೀಟಾಗಿ ನೋಡ್ಕೊಂಬರೋಣ. Let's get into the plan. Welcome to the plan. Plan ನೋಡ್ಬೋದು ನೀವು. ನಮ್ದು ಸೌತ್ ಸೈಡ್ ಅಂದ್ರೆ ದಕ್ಷಿಣ ದಿಕ್ಕಿಗೆ ರಸ್ತೆ ಐತಿ. ನಮ್ದು ಸೈಟ್ ದಕ್ಷಿಣ ದಿಕ್ಕಿಗೆ ಇದ್ದಾಗ ನಾವು ಯೂಶಲಿ ಏನು ಮಾಡಿರ್ತೀವಿ ಅಂತಂದ್ರೆ, North East corner ಅಂದ್ರೆ ಈಶಾನ್ಯ ದಿಕ್ಕು, ಇಲ್ಲೇ ನಾವು ಮೇನ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗೈತಿ, ನಾವು ಮೇನ್ ಡೋರ್ನ ಇಲ್ಲೇ ಪ್ರೊವೈಡ್ ಮಾಡೀವಿ. ಸೊ ಇದು ಹೆಂಗೆ ಮಾಡೀವಿ ಅನ್ನೋದು ಕಂಪ್ಲೀಟಾಗಿ ನೋಡ್ಕೊಂಬರೋಣ. ಈ ಪ್ಲ್ಯಾನ್ ಝೂಮ್ ಇನ್ ಮಾಡತ್ತೀನಿ. ನೀವು ಇಲ್ಲಿ ನೋಡ್ಬೋದು, ಇದು ನಮ್ದು ರೋಡ್ ಆಗಿರುತ್ತೆ. ಇದು ನಮ್ದು ಮೇನ್ ಗೇಟ್. ನೆಕ್ಸ್ಟ್ ಇಲ್ಲೊಂದು ಸ್ಮಾಲ್ ಗೇಟ್ ನಾವು ರೆಗ್ಯುಲರ್ ಯೂಸಿಗೆ, ಡೈಲಿ ಯೂಸಿಗೆ ಕೊಟ್ಟಿರ್ತೀವಿ. ಸೊ ನಾವಿಲ್ಲಿ ಮೇನ್ ಗೇಟ್ ಇದು ಕಾರ್ ಒಳಗೆ ಹೋಗಾಕ ಬರಾಕ ಅಂತೇಳಿ ಪ್ರೊವೈಡ್ ಮಾಡಿರ್ತೀವಿ. ಮೇನ್ ಗೇಟಿಂದ ಒಳಗಡೆ ಬಂದ್ರೆ ನಾವು ಇಲ್ಲೊಂದು ಪಾರ್ಕಿಂಗ್ ನೋಡ್ಬೋದು. ಪಾರ್ಕಿಂಗ್ ಸೈಜ್ ನಮ್ದು 15 feet 9 inch by 15 feet 9 inch. ಇಲ್ಲಿ ನಮಗೊಂದು ದೊಡ್ಡದಾಗಿರೋಂಥ ಪಾರ್ಕಿಂಗ್ ಇಲ್ಲಿ ನಮಗೆ ಸಿಗುತ್ತೆ. ನೆಕ್ಸ್ಟ್ ಅದೇ ರೀತಿ ನಾವಿಲ್ಲಿ ಸ್ಟೇರ್ ಕೇಸ್ ಇಲ್ಲಿ ನಾವು ಮೇಲ್ಗಡೆಯಿಂದ ಇಳಿದು ಬರ್ತೀವಿ, ಅಂದ್ರೆ ಡೌನ್. ಈಗ ಕೆಳಗಡೆ ಬರಬೇಕಾದ್ರೆ ನಾವು ನೋಡ್ಬೋದು ಯಾವ ಕಡೆ ಫೇಸಿಂಗ್ ಮಾಡತ್ತೀವಿ ಅಂದ್ರೆ ಈಸ್ಟ್ ಸೈಡ್ ನಾವಿಲ್ಲೇ ಫೇಸ್ ಮಾಡತ್ತೀವಿ. ಸೊ ಇದು ಕೂಡ ನಮ್ದು ವಾಸ್ತು ಪ್ರಕಾರ ಕರೆಕ್ಟ್ ಆಗಿರುತ್ತೆ. ಮೇಲೆ ಹತ್ತಬೇಕಾದ್ರೆ ನೋಡ್ಬೋದು ನಾವು ಯಾವ ರೀತಿ ರೊಟೇಷನ್ ಮಾಡ್ತೀವಿ ಅಂದ್ರೆ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ನಾವು ರೊಟೇಷನ್ ಮಾಡ್ತೀವಿ. ಸೊ ಅದು ಕೂಡ ನಮ್ದು ವಾಸ್ತು ಪ್ರಕಾರ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಮೇನ್ ಡೋರ್ ನಮ್ದು ಈಸ್ಟ್ ಫೇಸಿಂಗ್ ಮೇನ್ ಡೋರ್ ಆಗಿರುತ್ತೆ. ಸೊ ನಾವು ಈ ಕಡೆಯಿಂದ ನಮ್ದು ಎಂಟ್ರಿ ಇರುತ್ತೆ. ಈಸ್ಟ್ ಫೇಸಿಂಗ್ ಮೇನ್ ಡೋರ್ ಇರೋದ್ರಿಂದ ನಾವು ಇಲ್ಲಿಂದ ಒಳಗಡೆ ಬಂದ್ರೆ ನಮ್ಗೆ ಇಲ್ಲೊಂದು ಪ್ಯಾಸೇಜ್ ಸಿಗುತ್ತೆ 5 ಫೀಟ್. ಈ 5 ಫೀಟ್ ಪ್ಯಾಸೇಜ್ ನೋಡ್ಬೋದು ನೀವು. ಇಲ್ಲಿಂದ ನೆಕ್ಸ್ಟ್ ನಾವು 5 ಫೀಟ್ ಇಂದ ಒಳಗಡೆ ಪ್ಯಾಸೇಜ್ ಇಂದ ಒಳಗಡೆ ಬಂದ್ರೆ ನಮ್ಗೊಂದು ಇಲ್ಲೊಂದು ದೊಡ್ಡ ಲಿವಿಂಗ್ ರೂಮ್ ಸಿಗುತ್ತೆ. ಲಿವಿಂಗ್ ರೂಮ್ ಸೈಜ್ ನೋಡೋದಾದ್ರೆ ನಮ್ಗೆ 16 ಫೀಟು 9 ಇಂಚು ಬೈ 25 ಫೀಟು 6 ಇಂಚ್. ಅಂದ್ರೆ ಇದ್ರೊಳಗೆ ನಮ್ದು ಡೈನಿಂಗ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇದೊಂದು ಸ್ಪೇಸಿಯಸ್ ಆಗಿರೋಂಥ ಲಿವಿಂಗ್ ರೂಮ್ ಇರುತ್ತೆ. ನೆಕ್ಸ್ಟ್ ನಾವು ಇಲ್ಲಿ ಪೂಜಾ ರೂಮ್ ನೋಡೋದಾದ್ರೆ, ಝೂಮ್ ಇನ್ ಮಾಡತ್ತೀನಿ. ಪೂಜಾ ರೂಮ್ ಸೈಜ್ ನೋಡೋದಾದ್ರೆ ನಾವು ಇಲ್ಲೇ ನಮ್ದು 5 ಫೀಟ್ 6 ಇಂಚ್ ಉದ್ದಕ್ಕೆ ಸಿಗುತ್ತೆ, 4 ಫೀಟ್ ನಮ್ಗೆ ಇಲ್ಲೇ ಅಗಲಕ್ಕೆ ಸಿಗುತ್ತೆ. ಇದು ಕೂಡ ಸ್ಪೇಸಿಯಸ್ ಆಗಿರುವಂತ ಒಂದು ಪೂಜಾ ರೂಮ್ ಆಗಿರುತ್ತೆ. ಇದು ಪೂಜಾ ರೂಮ್ ಡಬಲ್ ಡೋರ್ ನಾವಿಲ್ಲೇ ಸಿಂಬಲ್ ತೋರಿಸಿರ್ತೀವಿ. ನೆಕ್ಸ್ಟ್ ನಾವಿಲ್ಲೇ ಕಿಚನ್ ನೋಡೋದಾದ್ರೆ ಸೌತ್ ಈಸ್ಟ್ ಕಾರ್ನರ್, ಆಗ್ನೇಯ ದಿಕ್ಕೊಳಗ ನಮ್ದು ಕಿಚನ್ ಐತಿ. ಇದು ಬಹಳ ಸ್ಪೇಸಿಯಸ್ ಆದಂತ ಕಿಚನ್ ಐತಿ. ಬೇಕಂದ್ರೆ ಇಲ್ಲೇ ಒಂದು ನಾವು ಡೈನಿಂಗ್ ಟೇಬಲ್ ಕೂಡ, ಸ್ಮಾಲ್ ಡೈನಿಂಗ್ ಟೇಬಲ್ ಕೂಡ ಪ್ಲೇಸ್ ಮಾಡ್ಕೋಬಹುದು. ಅಷ್ಟು ಇದು ಸ್ಪೇಷಿಯಸ್ ಆಗೈತಿ. ಇದ್ರದ್ದು ಸೈಜ್ ಎಷ್ಟೈತಿ ನೋಡೋದಾದ್ರೆ 11 ಫೀಟ್ ನಮ್ಗೆ ಅಗಲಕ್ಕೆ ಸಿಗುತ್ತೆ, 11 ಫೀಟ್ 9 ಇಂಚ್ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ನೀವು ಇಲ್ಲೇ ನೋಡ್ಬೋದು, ಕಿಚನ್ಗೆ ಒಂದು ಡೋರ್, ಇಲ್ಲೇ ನಾನು ಡೋರ್ ಸಿಂಬಲ್ ತೋರಿಸಿನಿ. ಒಂದು ಬ್ಯಾಕ್ ಡೋರ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಕಿಚನ್ ಇಂದ ಹೊರಗಡೆ ಬಂದ್ರೆ ನಮ್ಗೆ ಇಲ್ಲೇ ಒಂದು 4 ಫೀಟ್ ಇಲ್ಲೇ ಯುಟಿಲಿಟಿ ಜಾಗ ಸಿಗುತ್ತೆ. ನೀವು ಇಲ್ಲೇ ನೋಡ್ಬೋದು, ಈ ಕಡೆ ನಾವು ಯುಟಿಲಿಟಿ ಪ್ರೊವೈಡ್ ಮಾಡಿಲ್ಲ, ಈ ಕಡೆ ಪ್ರೊವೈಡ್ ಮಾಡಿರ್ತೀವಿ. ಕಾರಣ ಏನಂದ್ರೆ ಇಲ್ಲೊಂದು ಸ್ಮಾಲ್ ಗೇಟ್ ಐತಿ.
ಇಲ್ಲಿಂದ ಡೈರೆಕ್ಟ್ ಆಗಿ ಕುಕ್ ಎಲ್ಲ ಈ ಡೋರಿಂದ ಒಳಗಡೆ ಬಂದ್ರೆ ನಮ್ಗೆ ಇಲ್ಲೇ ಪ್ರೈವೇಸಿ ಡಿಸ್ಟರ್ಬ್ ಆಗಲ್ಲ. ಸೊ ನಾವು ಆ ಕಾರಣಕ್ಕಾಗಿ ಇದನ್ನ ಈ ಸೈಡ್ ಪ್ಲೇಸ್ ಮಾಡ್ಕೊಂಡಿರ್ತೀವಿ ಯುಟಿಲಿಟಿ. ಸೊ ನೆಕ್ಸ್ಟ್ ನಾವು ಬೆಡ್ರೂಮ್ ನೋಡೋದಾದ್ರೆ ಝೂಮ್ ಔಟ್ ಮಾಡತ್ತೀನಿ. ಇಲ್ಲೇ ನಾವು ಬೆಡ್ರೂಮ್ ನೋಡೋದಾದ್ರೆ ಸೌತ್ ವೆಸ್ಟ್ ಕಾರ್ನರ್ ಒಳಗೆ ನಮ್ದು ಮಾಸ್ಟರ್ ಬೆಡ್ರೂಮ್ ಐತಿ. ಅದ್ರದ್ದು ಸೈಜ್ ನೋಡೋದಾದ್ರೆ ನಾವು 12 ಫೀಟ್ ನಮ್ಗೆ ಅಗ್ಲಕ್ಕೆ ಸಿಗುತ್ತೆ, 13 ಫೀಟ್ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಅದೇ ರೀತಿ ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲೊಂದು ಅಟ್ಯಾಚ್ ಆಗಿ ಟಾಯ್ಲೆಟ್ ಮತ್ತು ಬಾತ್ ಐತಿ. ಅದ್ರ ಸೈಜ್ ನಮಗೆ 8.5 ಫೀಟ್ ಉದ್ದಕ್ಕೆ ಸಿಗುತ್ತೆ, 8.5 ಫೀಟ್ ಅಗ್ಲಕ್ಕೆ ಸಿಗುತ್ತೆ, 4 ಫೀಟ್ ಹಿಂಗೆ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್ ಇಂದ ಹೊರಗಡೆ ಬಂದ್ರೆ ನಮ್ಗೆ ಇಲ್ಲೊಂದು ಗೆಸ್ಟ್ ಬೆಡ್ರೂಮ್ ಐತಿ. ಗೆಸ್ಟ್ ಬೆಡ್ರೂಮ್ ಸೈಜ್ ನಾವು ನೋಡೋದಾದ್ರೆ 12 ಫೀಟ್ ಬೈ 10 ಫೀಟ್ ಐತಿ. ನಮ್ಗೆ 12 ಫೀಟ್ ಅಗಲಕ್ಕೆ ಸಿಗುತ್ತೆ, 10 ಫೀಟ್ ಉದ್ದಕ್ಕೆ ಸಿಗುತ್ತೆ. ಅದೇ ರೀತಿ ಗೆಸ್ಟ್ ಬೆಡ್ರೂಮ್ ಎದುರಿಗೆ ಕಿಡ್ಸ್ ಬೆಡ್ರೂಮ್ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಕಿಡ್ಸ್ ಬೆಡ್ರೂಮ್ ಸೈಜು ಕೂಡ ಸೇಮ್ ಆಗಿರ್ತೈತಿ. ನೆಕ್ಸ್ಟ್ ಇವೆರಡಕ್ಕೂ ಕಾಮನ್ ಆಗಿ ಇಲ್ಲೊಂದು ಬಾತ್ ಮತ್ತು ಟಾಯ್ಲೆಟ್ ನಾವು ಕೊಟ್ಟಿರ್ತೀವಿ. ಅದ್ರ ಸೈಜ್ 8.5 ಫೀಟ್ ಅಗಲಕ್ಕಿರುತ್ತೆ, 4.5 ಫೀಟ್ ಉದ್ದಕ್ಕಿರುತ್ತೆ. ನಾವು ಇನ್ನೊಂದು ಪ್ಲಾನ್ ಮಾಡೋಬೇಕಾರೆ ಏನ್ ನೆನಪಿಟ್ಕೋಬೇಕಂದ್ರೆ ಆದಷ್ಟು ನಮ್ದು ಬೆಡ್ರೂಮ್ ಡೋರ್ಸು ಎರಡು ಅಪೋಸಿಟ್ ಇರ್ಬೇಕು. ಸೊ that ನಾವ್ ಏನಾಗುತ್ತೆ ಅಂದ್ರೆ ಅವಾಗ ಇಲ್ಲಿ ಲಿವಿಂಗ್ ರೂಮ್ದವ್ರಿಗೆ ನಮ್ಗೆ ಡೈರೆಕ್ಟ್ ಬೆಡ್ರೂಮ್ ಆಕ್ಸೆಸ್ ಸಿಗೋದು ಅವಾಗ ನಾವು ಸ್ಟಾಪ್ ಮಾಡ್ಬೋದು. ನಮ್ದು ಪ್ರೈವೇಸಿ ಅವಾಗ ಜಾಸ್ತಿ ಆಗುತ್ತೆ. ನಾವಿಲ್ಲಿ ಈ ಡೋರ್ನ ಇಲ್ಲಿ ಪ್ರೊವೈಡ್ ಮಾಡಿದ್ರೆ ನಮ್ದು ಪ್ರೈವೇಸಿ ಕಂಪ್ಲೀಟ್ ಆಗಿ ಹೊರಟೋಗುತ್ತೆ. ಅವಾಗ ನಾವು ಇಲ್ಲೇ ಲಿವಿಂಗ್ ರೂಮ್ ಒಳಗಿದ್ದಾಗಿಂದ ಡೈರೆಕ್ಟ್ ನಾವು ಇಲ್ಲೇ ಬೆಡ್ರೂಮಿಗೆ ಡೋರ್ ಕೊಟ್ರೆ ಇಲ್ಲೇ ನಾವು ಬೆಡ್ರೂಮ್ ಒಳಗೆ ಇರೋದ್ರಿಂದ ಪ್ರೈವೇಸಿ ನಮ್ಗೆ ಇಲ್ಲೇ ಹೋಗುತ್ತೆ. ಅದೇ ರೀತಿ ನಾವು ಈ ಕಡೆ ಕೊಟ್ರೆ, ನಾವೀಗ ಪ್ರೊವೈಡ್ ಮಾಡಿದಲ್ಲಿ ಪ್ರೊವೈಡ್ ಮಾಡಿದ್ರೆ ನಮ್ದು ಪ್ರೈವೇಸಿ ಇರ್ತೈತಿ. ಸೊ ನಾವು ಆದಷ್ಟು ಬೆಡ್ರೂಮ್ ಡೋರ್ ಅಪೋಸಿಟ್ ಡೈರೆಕ್ಷನ್ ಒಳಗೆ ಬರಂಗ್ ನೋಡ್ಕೋಬೇಕು. ಸೊ that ಇದು ನೋಡೋಕ್ಕೂ ನಮ್ಗೆ ಚಂದ ಕಾಣ್ತೈತಿ, ಆಮೇಲೆ ನಮ್ದು ಪ್ರೈವೇಸಿ ಕೂಡ ಇಲ್ಲಿ ಮೇಂಟೈನ್ ಆಗ್ತೈತಿ. ಅದೇ ರೀತಿ ನೀವು ನೋಡ್ಬೋದು, ಇದನ್ನು ಕೂಡ ನಾವಿಲ್ಲಿ ಈ ರೀತಿ ಪ್ರೊವೈಡ್ ಮಾಡಿರೋದ್ರಿಂದ ನಮ್ಗೆ ಇಲ್ಲಿ ಡೈರೆಕ್ಟ್ ಆಕ್ಸೆಸ್ ಸಿಗೋದು ಸ್ಟಾಪ್ ಆಗ್ತೈತಿ. ಸೊ ಪ್ರೈವೇಸಿ ಕೂಡ ನಮ್ಗೆ ಇಲ್ಲೇ ಇರುತ್ತೆ. ನೆಕ್ಸ್ಟ್ ನಾವಿನ್ನ ಸೆಟ್ ಬ್ಯಾಕ್ ಬಗ್ಗೆ ನೋಡೋದಾದ್ರೆ ನಾನು ಇಲ್ಲಿ ಅವಾಗ ಹೇಳ್ದಂಗೆ ಈಸ್ಟ್ ಸೈಡ್ 4 ಫೀಟ್, ಪೂರ್ವ ದಿಕ್ಕಿಗೆ 4 ಫೀಟ್ ನಾವಿಲ್ಲಿ ಕಿಚನ್ ಯುಟಿಲಿಟಿಗೋಸ್ಕರ ಬಿಟ್ಟಿರ್ತೀವಿ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ನಾರ್ತ್ ಸೈಡ್ ಕೂಡ ನಾವು 4 ಫೀಟ್ ಬಿಟ್ಟಿರ್ತೀವಿ. ಅದೇ ರೀತಿ ಇಲ್ಲಿ ಹಿಂದೆನೂ ಕೂಡ ವೆಸ್ಟ್ ಸೈಡ್ ನಾವು 4 ಫೀಟ್ ಬಿಟ್ಟಿರ್ತೀವಿ. ಇಲ್ಲಿ ನೀವು ಕಂಪ್ಲೀಟ್ ಆಗಿ ಒಂದ್ಸಲ ಪ್ಲಾನ್ ನೋಡೋದಾದ್ರೆ ಈ ರೀತಿ ನಮ್ದು ಪ್ಲಾನ್ ಇರ್ತೈತಿ. ಇದನ್ನ ನಾವು ಆರಾಮಾಗಿ ವಾಕಿಂಗ್ ಮಾಡ್ಕೋಬಹುದು ಮನಿ ಸುತ್ತಲೂ. ಇಲ್ಲಿ ನಾವು ವಾಕಿಂಗ್ ಮಾಡೋಕೆ ನಮ್ಗೆ ಸ್ಪೇಸ್ ಕೂಡ ಆಗುತ್ತೆ. ಸೊ ಇವತ್ತಿನ ಪ್ಲಾನ್ ಇದಾಗಿತ್ತು. ಇದೇ ರೀತಿ ಒಂದು ಹೊಸ ಹೊಸ ಪ್ಲಾನ್ಸ್ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಈ ಪ್ಲಾನಿಂದ ಕಾರಣ ಏನಂದ್ರೆ ಇಷ್ಟ, ಮೊನ್ನೆ ಒಬ್ರು ಇಲ್ಲೇ ಡೋರ್ ಬಹಳ ಹಿಂದಾಗ್ತೈತಿ ನಮ್ಗೆ ಅಂತೇಳಿ ಅಂದಿದ್ರು. ಸೊ ಅದನ್ನ ನಾನು ಇಲ್ಲೇ ಮುಂದ್ಗಡೆನ ಪ್ಲೇಸ್ ಮಾಡಿದ್ದೀನಿ. ಸೊ ನಾವು ಈ ರೀತಿ ಡಿಫ್ರೆಂಟ್ ಆಗಿರೋ ಪ್ಲಾನ್ಸ್ ನಾವು ಅಪ್ಲೋಡ್ ಮಾಡ್ತಿರ್ತೀವಿ. ಸೊ ಆದಷ್ಟು ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಪ್ಲಾನ್ಸ್ ಅನ್ನ ಶೇರ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಪ್ಲಾನ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ನಾವು ಸೌತ್ ಸೈಡ್ ಇದ್ದಾಗ ಈಸ್ಟ್ ಸೈಡ್ ಯಾವ ರೀತಿ ನಾವು ಮೇನ್ ಡೋರ್ ಪ್ರೊವೈಡ್ ಮಾಡ್ಬೇಕು ಅನ್ನೋದು ನೋಡಿದ್ವಿ. ಇದೇ ರೀತಿ ಡಿಫ್ರೆಂಟ್ ಆಗಿರೋ ಪ್ಲ್ಯಾನ್ಸನ್ನ ನೋಡೋಕೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋಸನ್ನು ಶೇರ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.